Hi, welcome to Yoyo Kannada.
Garuda Express, an international courier service.
ಸ್ಯಾಂಡಲ್ವುಡ್ನ ದೊಡ್ಡ ರಹಸ್ಯವನ್ನ ಬಯಲು ಮಾಡುತ್ತೇನೆ, ದೊಡ್ಡ ನಟನ ಸಣ್ಣತನವನ್ನ ಜಗಜ್ಜಾಹೀರು ಮಾಡುತ್ತೇನೆ ಅಂತೆಲ್ಲ ಫೇಸ್ಬುಕ್ ಹಾಗೂ twitter ನಲ್ಲಿ ಹೇಳ್ಕೊಂಡಿದ್ದ bullet prakash ಇವತ್ತು ತಣ್ಣಗಾಗ್ಬಿಟ್ಟಿದ್ದಾರೆ. ಎಮೋಷನಲ್ ಆಗಿ ಮಾತನಾಡಿದ್ದೆ ಎಂದು ಸಬೂಬು ಹೇಳಿ ಮುಂದೆ ಆಗಬಹುದಾದ ದೊಡ್ಡ ವಿವಾದಕ್ಕೆ ಈಗಲೇ ಶುಭಂ ಹಾಡಿದ್ದಾರೆ. ಯಾರಿಗಾದರೂ ನೋವಾಗಿದ್ದರೆ ದಯವಿಟ್ಟು ಕ್ಷಮಿಸಿ ಎಂದು bullet prakash ಹೇಳ್ಕೊಂಡಿದ್ದಾರೆ. ಇಷ್ಟೆಲ್ಲ ನಡೆಯುತ್ತಿರುವಾಗಲೇ kiccha sudeep ಅವರ ಅಪ್ಪಟ ಅಭಿಮಾನಿಗಳು ಫೇಸ್ಬುಕ್ ಮತ್ತು twitter ನಲ್ಲಿ ರೊಚ್ಚಿಗೆದ್ದಿದ್ದಾರೆ. bullet prakash ಅವರ ಅಫಿಷಿಯಲ್ ಫೇಸ್ಬುಕ್ ಪೇಜ್ನಲ್ಲಿಯೇ ಬುಲೆಟ್ ಪ್ರಕಾಶ್ಗೆ sudeep ಫ್ಯಾನ್ಸ್ ಹಿಗ್ಗ ಮುಗ್ಗ ಜಾಡಿಸ್ತಾ ಇದ್ದಾರೆ. ಸುಖ ಸುಮ್ಮನೆ ವಿವಾದ ಸೃಷ್ಟಿ ಮಾಡುತ್ತಿರುವ ಬುಲೆಟ್ ಪ್ರಕಾಶ್ಗೆ ಬೆಂಡೆತ್ತಿ ಬ್ರೇಕ್ ಹಾಕುತ್ತಿದ್ದಾರೆ ಕಿಚ್ಚನ ಭಕ್ತರು. ಪ್ರಮುಖ ಟಿವಿಯಲ್ಲಿ ಸುಳಿವು ನೀಡಿದ್ದ bullet prakash ಆ ನಟ ಯಾರು ಅಂತ ತಿಳಿದುಕೊಳ್ಳೋದಕ್ಕೆ bullet prakash ಅವರೊಂದಿಗೆ ಮಾತುಕತೆ ನಡೆಸಿತ್ತು ಆ ಪ್ರತ್ಯೇಕವಾದ ಚಾನೆಲ್. ಆಗ bullet prakash ಕೆಲವು ಸುಳಿವುಗಳನ್ನ ನೀಡಿ ಅದನ್ನ ಕೇಳಿದ ಮೇಲೆ kiccha sudeep ಫ್ಯಾನ್ಸ್ bullet prakash ಅವರ ವಿರುದ್ಧ ಸಮರ ಶುರು ಮಾಡಿದ್ರು. ಯಾವಾಗ bullet prakash ದೀಪ ಆರುವ ಮೊದಲು ಜೋರಾಗಿ ಉರಿಯುತ್ತೆ ಅಂತ ಹೇಳಿದ್ರು, sudeep ಫ್ಯಾನ್ಸ್ ಗದೆ ಹಿಡಿದು ರಣರಂಗಕ್ಕೆ ಕಾಲಿಟ್ಟಿದ್ದಾರೆ. ದೀಪ ಎಂಬ ಪದದ ಪ್ರಸ್ತಾಪ ಮಾಡುತ್ತಿದ್ದಂತೆಯೇ sudeep ಅಭಿಮಾನಿಗಳು bullet prakash ವಿರುದ್ಧ ಕಿಡಿಕಾರಲು ಆರಂಭಿಸಿದ್ದಾರೆ. ಪ್ರಚಾರ ಪ್ರಿಯ bullet prakash ಪಬ್ಲಿಸಿಟಿಗಾಗಿ ಈ ಗಿಮಿಕ್ ಮಾಡಿದ್ರಂತೆ, ಹಾಗಂತ ಆರೋಪ ಮಾಡ್ತಾ ಇದ್ದಾರೆ sudeep ಫ್ಯಾನ್ಸ್. ಈಗ ಇರುವ ಜಗಳವೇ ಸಾಕು, ಮತ್ತೊಮ್ಮೆ ವಿವಾದ ಯಾಕೆ ಬೇಕು ಎನ್ನುವುದು ಸಿನಿ ಪ್ರಿಯರೊಬ್ಬರ ಕಳಕಳಿ. ಕಿತ್ತಾಟ ಶುರು. bullet prakash ಫೇಸ್ಬುಕ್ ಪೇಜ್ನಲ್ಲಿ ಬೇರೆ ಬೇರೆ ನಟರ ಫ್ಯಾನ್ಸ್ ನಡುವೆಯೂ ಕೂಡ ಕಿತ್ತಾಟ ನಡೀತಾ ಇದೆ. ಫೇಸ್ಬುಕ್ ಟ್ರೋಲ್ಗಳ ಮೂಲಕ ಕೆಲವರು ಬುಲೆಟ್ ಪ್ರಕಾಶ್ಗೆ ಶ್ರದ್ಧಾಂಜಲಿ ಸಲ್ಲಿಸ್ತಾ ಇದ್ದಾರೆ. ಒಬ್ಬ ದೊಡ್ಡ ನಟನ ಕುರಿತು ತೇಜೋವಧೆ ಮಾಡಿ 200ರಿಂದ 1000 ಫಾಲೋವರ್ಸ್ಗೆ ಗಿಟ್ಟಿಸಿಕೊಂಡರಂತೆ bullet prakash ಅವರು. sudeep ಹೆಸರನ್ನ ಎಳೆದು ಮಾನಹಾನಿ ಮಾಡಿದರೆ ಮಾನನಷ್ಟ ಮೊಕದ್ದಮೆ ಹೂಡುವುದಾಗಿ sudeep ಅಭಿಮಾನಿಗಳು ಎಚ್ಚರಿಕೆ ನೀಡಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.